ರಾಷ್ಟ್ರಮಟ್ಟದ ಬೃಹತ್ ಕೃಷಿ ಮೇಳ 2025 ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ 38ನೇ ಶರಣ ಸಂಸ್ಕೃತಿ ಉತ್ಸವ ಶ್ರೀ ಸತೀಶ್ ಜಾರಕಿಹೊಳಿ ಇವರ ಪ್ರಾಯೋಜಕತ್ವದಲ್ಲಿ ಮಂಗಳವಾರ ದಿನಾಂಕ 8-4-2025ರಿಂದ 12-4-2025ರವರೆಗೆ ನಡೆಯುತ್ತವೆ. ಶ್ರೀ ಪಂಚಲಿಂಗೇಶ್ವರ ಪುಣ್ಯಕ್ಷೇತ್ರ ನಂದಿಕುರಳಿ 38ನೇ ಶರಣ ಸಂಸ್ಕೃತಿ ಉತ್ಸವ ಶ್ರೀ ಪರಮಪಾವನ ಮೂರ್ತಿ ಕಾಯಕಯೋಗಿ ವೀರಭದ್ರ ಮಹಾಸ್ವಾಮಿಗಳು ಪಂಚಲಿಂಗೇಶ್ವರ ಪುಣ್ಯಕ್ಷೇತ್ರ ನಂದಿಕುರಳಿ ಇವರ ಅಪ್ಪಣೆಯ ಮೇರೆಗೆ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತವೆ. ಕಾರ್ಯಕ್ರಮಗಳ ವಿವರಣೆ: 8-4-2025ರಂದು ಮುಂಜಾನೆ 8 ಗಂಟೆಗೆ ಕುಂಭಮೇಳ, 11 ಗಂಟೆಗೆ ಕೃಷಿ ಮೇಳದ ಉದ್ಘಾಟನೆ, ಸಂಜೆ 4 ಗಂಟೆಗೆ ಪ್ರವಚನ, ಸಾಯಂಕಾಲ 6 ಗಂಟೆಗೆ ಕುಮಾರಿ ಮಹನ್ಯ ಪಾಟೀಲ್ ಹಾಗೂ ತಂಡದವರಿಂದ ಸಂಗೀತ ಜಾತ್ರೆ. 9-4-2025ರಂದು ಮುಂಜಾನೆ 8 ಗಂಟೆಗೆ 365 ಲಿಂಗ ಪೂಜೆ ಹಾಗೂ ರುದ್ರಾಭಿಷೇಕ. 10-4-2025ರಂದು ಶ್ರೀಗಳ ಪಾದಪೂಜೆ, ಸಂಜೆ 6 ಗಂಟೆಗೆ ಹಾರಿಕಾ ಮಂಜುನಾಥ್ ಭಾಷಣಕಾರರಿಂದ ಭಾಷಣ. 11-4-2025 ಮಕ್ಕಳಿಂದ ವಚನ ಕಂಠಪಾಠ ಸ್ಪರ್ಧೆ, 9 ಗಂಟೆಗೆ ರಂಗೋಲಿ ಸ್ಪರ್ಧೆ, ಸಂಜೆ 6 ಗಂಟೆಗೆ ಶಂಭು ಬಳಿಗಾರ ಖ್ಯಾತ ಮೂಲ ಜನಪದ ಸಾಹಿತ್ಯ. 12-4-2025 ಸಾಯಂಕಾಲ 6 ಗಂಟೆಗೆ ರಥೋತ್ಸವ, 7 ಗಂಟೆಗೆ ದೀಪೋತ್ಸವ. ಜಿಲ್ಲಾ ವರದಿಗಾರರು ಸಚಿನ್ ಮೇತ್ರಿ.
ಅಲ್ಲಿ ಹೋಗಿ ಒಂದು ಸ್ವಲ್ಪ ಸಮಾಧಾನ ಶಾಂತಿ ನಿಂತಿದ್ರೆ ಈ ಮನುಷ್ಯ ಜನ್ಮ ಹುಟ್ಟಿ ಬಂದು ಶಾಂತಿಯನ್ನು ಸಿಗುದು ಎಲ್ಲಿ ಸಿಗ್ತದಂದ್ರೆ ದೇವಸ್ಥಾನದಲ್ಲಿ ಸಿಗ್ತಿರ್ತದ. ನಿಮ್ಗೆ ಹೇಳೋದಂದ್ರೆ ಮನಿ ಒಳಗೆ ಯಾವಾಗೂ ಶಾಂತಿ ಸಿಗಂಗಿಲ್ಲ. ಯಾಕಂದ್ರೆ ಅನೇಕ ತೊಂದರೆಗಳು ಇರ್ತಾವ ಪ್ರಪಂಚಿಕದೊಳಗೆ. ಆ ಪ್ರಪಂಚದ ತೊಂದರೆಗಳು ಎಲ್ಲ ಹೊಡೆದು ಹಾಕಬೇಕಾದ್ರ ದೇವಸ್ಥಾನಗಳು, ಮಠ ಮನೆಗಳು ಯಾಕೆ ಮಾಡ್ಬೇಕಂತ ಕೇಳಿದ್ರೆ ಅಲ್ಲಿ ಗುರುಗಳು ಇರ್ಬೇಕು. ಗುರುಗಳು ಹೇಳ್ದಂಗ ಭಕ್ತರ ಮಾತು ಕೇಳಿದ್ರೆ ಆ ಒಳ್ಳೆಯ ಸಂಸ್ಕಾರವನ್ನು ಬರ್ತದ, ಒಳ್ಳೆ ತಿಳುವಳಿಕೆ, ಬುದ್ಧಿ, ವಿಚಾರಗಳು ಬರ್ಬೇಕಾದ್ರೆ ಒಳ್ಳೆಯ ಮಹಾತ್ಮರದ ಸಂಘವನ್ನು ಮಾಡಿದ್ರೆ ಇವೆಲ್ಲ ಬರ್ತಿರ್ತಾವ ನಿಮ್ಗೆ ಹೇಳೋದಂದ್ರೆ. ಇವತ್ತಿನ ದಿವಸದಲ್ಲಿ ಯುವಕರಿಗೆ ಇವೆಲ್ಲ ಬೇಡಾಗ್ಯದ ನಿಮ್ಗೆ ಹೇಳೋದಂದ್ರ. ಸರಿ ಸಿಂಧಿ, ಗುಟ್ಕಾ, ಅನೇಕ ತರ ಚಟಗಳು ಮಾಡಿ ಹಾಳಾಗಿ ಹೊಂಟಾರ ನಿಮ್ಗೆ ಹೇಳೋದಂದ್ರ. ಅವೆಲ್ಲ ಹೊಡೆದು ಓಡಕ್ ಒಳ್ಳೆಯ ಸಂಘ ಮಾಡಿದ್ರ ಮಾತ್ರ ಬರ್ತದೆ, ಇಲ್ಲಿ ಸಂಘದಿಂದ ಬರಂಗಿಲ್ಲ. ಯಾವ ರೋಗಗಳು ಬರಬೇಕಾದ್ರೆ ಬಿ ಒಳ್ಳೆ ಆಹಾರನ್ನು ಊಟ ಮಾಡೋದು ನಾವು ಕಲಿಬೇಕು. ನಿಮ್ಗೆ ಒಳ್ಳೆ ಆಹಾರ ಊಟ ಮಾಡಿದ್ರೆ ನಮ್ಗೆ ಯಾವ ರೋಗ ಬರಂಗಿಲ್ಲ. ಇವತ್ತಿನ ದಿವಸದಲ್ಲಿ ಖಾದ್ಯ ಎಲ್ಲ ತಿನ್ನುವಂತ ಪದಾರ್ಥ ಎಲ್ಲ ಮೈದಾದೊಳಗ, ಅನೇಕ ಬೇಕರಿ ಒಳಗ ಎಲ್ಲ ತಿಂದ ಗೆಸಿಂದ ನಾವು ರೋಗದ ತವ್ರ ಮನಿ ಮಾಡ್ಕೊಂಡಿದ್ದೇವೆ ನಿಮ್ಗೆ ಹೇಳೋದಂದ್ರೆ. ಹಿಂದೆ ಹಿರಿಯರ ನೂರಾರು ವರ್ಷ ಬಾಳೆ ಹೋಗ್ಯಾರ ಅವ್ರು, ಯಾವ ಯಾವ ಜಡ್ ಇಲ್ದ ಬಾಳೆ ಹೋಗ್ಯಾರ. ಇವತ್ತಿನ ದಿವಸದಲ್ಲಿ ಈಗ ಸದ್ಯ 20-30 ವರ್ಷ ಆದ ಜಡ್ ಚಾಲೂ ಆಗ್ಯಾವ. ಯಾಕೆ ಆಗ್ಯಾವ ನಮ್ಮ ಆರೋಗ್ಯನೂ ನಾವು ಕೆಡಿಸ್ಕೊಂಡಿದ್ದೇವೆ. ನೀವು ಆರೋಗ್ಯ ನಾವು ಚಲೋ ಇಡ್ಬೇಕಾದ್ರೆ ಚಲೋ ಅಂತ ಆಹಾರ ಊಟ ಮಾಡಬೇಕು. ಯೋಗ, ಧ್ಯಾನ, ವ್ಯಾಯಾಮ, ಕೆಲಸ, ಪ್ರಾರ್ಥನೆ ಅನ್ನಂಥದ್ದು ಬಹಳ ಮುಖ್ಯ ಐತಿ ನಮ್ಮ ಹಿಂದೂ ಧರ್ಮದಲ್ಲಿ. ಇವೆಲ್ಲ ಮಾಡ್ಕೋತ ಹೋಗಿದಾದ್ರೆ ಮನುಷ್ಯನ ಜನ್ಮ ಹುಟ್ಟಿ ಬಂದ ಸಾರ್ಥಕ ಆಗ್ತದೆ. ಇವೆಲ್ಲ ಬಿಟ್ರೆ ಏನಾಗ್ತದ, ಪಶುವಿನ ಸಮಾನ ಆಗ್ತೇವೆ ನಾವು ನಿಮ್ಗೆ ಹೇಳೋದು. ಇವೆಲ್ಲ ಆಗಕೂಡದು ಅಂತೇಳಿ ಮಠ ಮಾನ್ಯಗಳು ಧರ್ಮ ಕಾರ್ಯಗಳು ಮಾಡ್ಕೋತ ನಾವು ಹೊಂಟಿದ್ದೇವೆ ಅಂತೇಳಿ ನಮ್ಮ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.